ಬಾವಿಗೆ ಬಿದ್ದ ಹೆಬ್ಬಾವು ರಕ್ಷಣೆ. ಕಳೆದ ನಾಲ್ಕೈದು ದಿನಗಳಿಂದ ಬಾವಿಗೆ ಬಿದ್ದು ಒದ್ದಾಡುತ್ತಿದ್ದ ಬೃಹತ್ ಗಾತ್ರದ ಹೆಬ್ಬಾವೊಂದನ್ನು ಸುರಕ್ಷಿತವಾಗಿ ಹಿಡಿದು ರಕ್ಷಣೆ ಮಾಡಿದ ಘಟನೆ ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ಹಣಮಂತವಾಡಿ ಎಂ ಗ್ರಾಮದಲ್ಲಿ ಇಂದು ಭಾನುವಾರ ಬೆಳಗ್ಗೆ 10 ಗಂಟೆ ಸುಮಾರಿಗೆ ಜರುಗಿದೆ. ಹಣಮಂತವಾಡಿ ಎಂ ಗ್ರಾಮದ ನಿವಾಸಿ ಹನುಮಂತ ಗೋಖಲೆ ಅವರ ಬಾವಿಯಲ್ಲಿ ಈ ಪ್ರಸಂಗ ಜರುಗಿದೆ. ಕಳೆದ ನಾಲ್ಕೈದು ದಿನಗಳ ಹಿಂದೆ ಬೃಹತ್ ಗಾತ್ರದ ಹೆಬ್ಬಾವೊಂದು ಈ ಬಾವಿಗೆ ಬಂದು ಬಿದ್ದಿದೆ. ಇದನ್ನು ಗಮನಿಸಿದ ಬಾವಿ ಮಾಲಕರು ಉರುಗ ತಜ್ಞ ಗುಂಡೂರು ಗ್ರಾಮದ ನಿವಾಸಿ ಅಶೋಕ್ ಶೆಟ್ಟಿ ಅವರಿಗೆ ಮಾಹಿತಿ ರವಾನಿಸಿದ್ದಾರೆ. ಸುದ್ದಿ ತಿಳಿದು ಇಂದು ಸ್ಥಳಕ್ಕೆ ಆಗಮಿಸಿದ ಉರಗ ತಜ್ಞ ಅಶೋಕ್ ಶೆಟ್ಟಿಯವರು ಬಾವಿಯಲ್ಲಿ ಬಿದ್ದು ಒದ್ದಾಡುತ್ತಿದ್ದ ಸುಮಾರು 9 ಅಡಿ ಉದ್ದದ ಬೃಹತ್ ಗಾತ್ರದ ಹೆಬ್ಬಾವನ್ನು ಸುರಕ್ಷಿತವಾಗಿ ಹಿಡಿದು ಬಾವಿಯಿಂದ ಮೇಲೆ ತೆಗೆದು ರಕ್ಷಣೆ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಬಾವಿಗೆ ಬಿದ್ದ ಈ ಹೆಬ್ಬಾವು ಸುರಕ್ಷಿತವಾಗಿ ಹಿಡಿದು ಮೇಲೆ ತೆಗೆದ ಉರಗ ತಜ್ಞ ಅಶೋಕ್ ಶೆಟ್ಟಿಯವರು, ಇಲ್ಲಿ ಪತ್ತೆಯಾಗಿರುವ ಈ ಅಪರೂಪದ ಹೆಬ್ಬಾವು ರಕ್ಷಿತ ಅರಣ್ಯ ಪ್ರದೇಶಕ್ಕೆ ಬಿಟ್ಟು ಬರಲಾಗುವುದು ಎಂದು ಅಶೋಕ್ ಶೆಟ್ಟಿ ಮಾಧ್ಯಮಗಳಿಗೆ ಮಾಹಿತಿ ನೀಡಿದ್ದಾರೆ.
ಈಗ ಸಾವ್ಕಾಸ್ ಬರ್ಲಿ ರೆಡ್ಡಿ. ಎಳಿಬೇಡ ದೀಪಕ್, ನಿಂದ್ರು.
ಕುಂಡಿ ಎಳತಿ.
ಜರ ಜರ ಹೇಳಿರಿ.
ಹಾಂ, ಮಾರಿ ಕಲ್ ಮುಂದೆ ನೋಡ್ರಿ.
ಎಳೀರಿ, ಮ್ಯಾಗ ಎಳೀರಿ. ಕಡಿಗೆ ತೆಗಿರೋದು.
ಚೀಲ ಚೀಲ ತರ, ಚೀಲ ತೋರ್ಗೆ. ಎತ್ತಿಗೆ ಕಾಲಿಗೆ ತೆಗಿರಿ.
ಸೈಡಿಗೆ ತೆಗಿರೋದು. ಎಲ್ಲರೂ ಚೀಲ ಕೊಟ್ರಿ.
ಹಗ್ಗ ತೆಗಿ ಕಾಲಿಗೆ.
ಹಗ್ಗ ಆ ಕಡೆ ತಗೋತೀರಿ. ಹಗ್ಗ ಚೀಲ ಆ ಕಡೆ ತಗೋ. ಚೀಲ ಆ ಕಡೆ. ಏ, ಹಗ್ಗ ತೋರ್.
ಚೀಲ ತಗೊಂಡ್ ಬರ್ರಿ ಈ ಕಡೆ.
ತೆಗೀರಿ. ಆ ಕಡೆ
ಈ ಕಡೆ ಇದು ಮೊಬೈಲ್ ಹಿಡ್ರಿ ನಡಿ.